ವೈದ್ಯ ನಾರಾಯಣೋ ಹರಿ ಅನ್ನೋದು ಯಾಕೆ? ವೈದ್ಯ ಅಂದ್ರೆ ದೇವರಿಗೆ ಸಮ ಅನ್ನೋ ನಂಬಿಕೆ ಮತ್ತೆ ಪ್ರಾಣ ಉಳಿಸೋ ವೈದ್ಯರಿಂದಲೇ ಇದೀಗ ಜೀವಕ್ಕೆ ಆಪತ್ತು ಬಂದಿದೆ. ವೈದ್ಯರ ಎಡವಟ್ಟಿನಿಂದ ನಿತ್ಯ ನರಕ ಯಾತನೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. 13ಕ್ಕೂ ಹೆಚ್ಚು ಜನರಿಗೆ ನಿತ್ಯ ನರಕ ಯಾತನೆ. ಹೊಸಪೇಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಎಡವಟ್ಟೊಂದಾಗಿದೆ. ಸಿ ಸೆಕ್ಷನ್ ಆಪರೇಷನ್ ವೇಳೆ ನಿರ್ಲಕ್ಷ್ಯ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. 5-6 ತಿಂಗಳಿನಿಂದ ಆಪರೇಷನ್ ಜಾಗದಲ್ಲಿ ಕ್ಯೂ ಅಂದ್ರೆ ಪಸ್ ಕ್ರಿಯೇಟ್ ಆಗಿದೆ. ವೈದ್ಯರ ವಿರುದ್ಧ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ದೂರನ್ನ ಕೊಡಲಾಗಿದೆ. ಖಾಸಗಿ ಆಸ್ಪತ್ರೆ ವೈದ್ಯೆ ಡಾಕ್ಟರ್ ಗಂಗೋತ್ರಿ ವಿರುದ್ಧ ಕ್ರಮಕ್ಕೆ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಖಾಸಗಿ ಆಸ್ಪತ್ರೆಯ ಓಟಿಯಲ್ಲಿ ಸ್ವಚ್ಛತೆ ಇಲ್ವಂತೆ. ಹೆಣ್ಣು ಮಕ್ಕಳ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರಾ ವೈದ್ಯರು? ನಮ್ಮ ಹೆಣ್ಣು ಮಕ್ಕಳು ಅನುಭವಿಸ್ತಾ ಇರುವಂತಹ ನರಕಕ್ಕೆ ಹೊಣೆ ಯಾರು ಅಂತ ಅಮಾಯಕ ಜೀವಗಳ ಜೊತೆ ಖಾಸಗಿ ಆಸ್ಪತ್ರೆ ಚೆಲ್ಲಾಟ ಆಡ್ತಾ ಇದೆ. ನಮಗಾದ ನೋವು ಮತ್ಯಾರಿಗೂ ಕೂಡ ಆಗೋದು ಬೇಡ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಆಸ್ಪತ್ರೆ ಮುಚ್ಚಿ ಅಂತ ಹೇಳಿ ನೊಂದವರ ಕುಟುಂಬಸ್ಥರು ಇದೀಗ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸಿ ಸೆಕ್ಷನ್ ಆಗಿ 5 ತಿಂಗಳಾಗಿದೆ. 5 ತಿಂಗಳಾದ ನಂತರ ಇದೀಗ ಜಾಗದಲ್ಲಿ ಪಸ್ ಕ್ರಿಯೇಟ್ ಆಗಿದೆ, ಕ್ಯೂ ಆಗಿದೆ. ಯಾಕಾಯ್ತು? ವೈದ್ಯರ ಎಡವಟ್ಟಿನಿಂದ ಆಗಿದೆ ಇದು. ಈಗ ನೋವನ್ನ ಅನುಭವಿಸ್ತಾ ಇರೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಎಷ್ಟು ನೋವಾಗುತ್ತೆ ಅಂತ ಹೇಳಿ. ಪಸ್ ಕ್ರಿಯೇಟ್ ಆದ್ರೆ ಅದನ್ನ ಮತ್ತೆ ಆಪರೇಟ್ ಮಾಡ್ಬೇಕಾಗತ್ತೆ, ಮತ್ತೆ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕಾಗತ್ತೆ, ಮಗುನ ಎಲ್ಲಿ ಬಿಡ್ಬೇಕು ಅಂತ ಹೇಳಿ. ಏನು ವೈದ್ಯರು ಯಾವ ರೀತಿಯಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದು ನಿನ್ನೆ ಮೊನ್ನೆಯಿಂದ ಆಗ್ತಾ ಇರುವಂತಹ ಘಟನೆಗಳಲ್ಲ. ವೈದ್ಯರ ಎಡವಟ್ಟಿನಿಂದ ನಿತ್ಯ ನರಕ ಯಾತನೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವ್ರುಗಳಿಗೆಲ್ಲ ಯಾರು ಲೈಸೆನ್ಸ್ ಕೊಡ್ತಾರೋ ಏನೋ ನೋಡಿ. ಇವರಿಂದಲೇ ಈಗ ಆಗಿರುವಂತಹ ಪರಿಸ್ಥಿತಿ. ಶ್ರೀಕರಿ ಆಸ್ಪತ್ರೆ, ಈ ಆಸ್ಪತ್ರೆಯಲ್ಲಿ ರೋಗಿಗಳು ನರಳಾಟವನ್ನ ಅನುಭವಿಸ್ತಾ ಇದ್ದಾರೆ. ಚಿಕಿತ್ಸೆಯನ್ನ ಪಡೆದುಕೊಂಡವರು ಇದೀಗ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಮಾಯಕ ಜೀವಗಳ ಜೊತೆ ಖಾಸಗಿ ಆಸ್ಪತ್ರೆ ಚೆಲ್ಲಾಟವನ್ನ ಆಡ್ತಾ ಇದೆ. ಅವ್ರಿಗೇನು ದುಡ್ಡು ಬಂದ್ರೆ ಸಾಕು, ಇಷ್ಟು ಲಕ್ಷ ಅಂತ ಪೀಕ್ತಾರೆ, ಏನೋ ಅವ್ರು ಬದುಕ್ತಾ ಇರೋ ಸಾಯ್ತಾರೋ ಅನ್ನೋದು ಬೇಕಾಗೇ ಇರೋದಿಲ್ಲ ಅವರಿಗೆ. ಇಷ್ಟು ಲಕ್ಷ ಅಂತ ಹಣ ಕಟ್ಟಿಸ್ಕೊಂಡು ಸಿ ಸೆಕ್ಷನ್ ಮಾಡಿ ಮನೆ ಕಳಿಸಿ, ಅವ್ರ ಕೈ ಮನೆ ಕಳ್ಸಿದ ಮೇಲೆ ಮುಗೀತು ಅವ್ರ ಕೆಲಸ ಅನ್ನೋ ರೀತಿಯಾಗಿ ವರ್ತಿಸ್ತಾರೆ. ಸರಿಯಾಗಿ ಆಪರೇಷನ್ ಮಾಡಿದ್ವಾ ಇಲ್ವಾ ಏನು ಬೇಕಾಗಿಲ್ಲ.
ಸಾಕಷ್ಟು ಅನುಮಾನಗಳು ಮತ್ತೆ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. Hospete ಯ ಖಾಸಗಿ ಆಸ್ಪತ್ರೆಯಲ್ಲಿ ಆಗಿರುವಂತಹ ಎಡವಟ್ಟಿದು. ಸಿ ಸೆಕ್ಷನ್ ಆಪರೇಷನ್ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಆಗಿದೆ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದೆ. 5-6 ತಿಂಗಳಿನಿಂದ ಆಪರೇಷನ್ ಜಾಗದಲ್ಲಿ ಕ್ಯೂ ಆಗ್ತಾ ಇದೆ. ಯಾಕೆ ಕ್ಯೂ ಆಗತ್ತೆ? ಆಪರೇಷನ್ ಮಾಡುವಂತಹ ಸಂದರ್ಭದಲ್ಲಿ ಸರಿಯಾದಂತಹ ಟ್ರೀಟ್ಮೆಂಟ್ ಕೊಟ್ಟಿರೋದಿಲ್ಲ, ಸರಿಯಾಗಿ ಹೊಲಿಗೆಗಳನ್ನ ಕೂಡ ಹಾಕಿರೋದಿಲ್ಲ. ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವರು ಅಂತ ಅನ್ನೋದೇ ಮರ್ತು ಬಿಟ್ಟಿದ್ದಂತೆ ಕಾಣಿಸ್ತಾ ಇದೆ. ಯಾವ್ದೋ ಒಂದು ನಾಯಿಗೆ ಇಂಜೆಕ್ಷನ್ ಕೊಟ್ಟು ಅದಕ್ಕೆ ಸ್ಟಿಚಿಂಗ್ ಮಾಡಿದ ರೀತಿ ಮಾಡ್ಬಿಟ್ಟು ಕಳ್ಸ್ಬಿಟ್ರೆ ಮುಗೀತು. ಏನ್ ನಾಯಿಗೇನು ಇದಿದ್ಯಾ ಮಾತಾಡೋದಕ್ಕೆ? ಅದೇ ರೀತಿಯಾಗಿ ಮನುಷ್ಯರನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಏನಿದು ಪ್ರಕರಣ ಅಂತ ಹೇಳಿ, ಸಿ ಸೆಕ್ಷನ್ ಮಾಡಾದ್ಮೇಲೆ ಕ್ಯೂ ಯಾಕೆ ಬರ್ತಾ ಇದೆಯಂತೆ? ಮತ್ತೆ ಈಗ ವೈದ್ಯರ ವಿರುದ್ಧ ಏನಂತ ಹೇಳ್ತಾ ಇದ್ದಾರೆ ಕುಟುಂಬಸ್ಥರು, ಮತ್ತೆ ಈ ಅನ್ಯಾಯಕ್ಕೆ ಒಳಗಾದವರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿ?
ಹೌದು ರಮ್ಯ, ಏನು ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ಆದ್ರೆ ಇತ್ತೀಚಿನ ದಿನಗಳು ಏನಾಗಿದೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳು ಏನಾದ್ರೂ ಸಿಸೇರಿಯನ್ ಮಾಡಿಸ್ಕೊಂಡ್ರೆ ಸರಿಯಾಗಿ ಆಗಲ್ಲ ಅನ್ನುವಂತ ನಿಟ್ಟಿನಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಆದ್ರೆ ಖಾಸಗಿ ಆಸ್ಪತ್ರೆ ವೈದ್ಯರ ಮಾಡಿರ್ತಕ್ಕಂಥ ಎಡವಟ್ಟು ಸುಮಾರು 13ಕ್ಕೂ ಹೆಚ್ಚು ಜನರಿಗೆ ಈಗ ನರಕಯಾತನೆ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಏನು Hospete ಯ ಖಾಸಗಿ ಆಸ್ಪತ್ರೆಯ ವೈದ್ಯೆಯಿಂದ ಈ ಒಂದು ಸಮಸ್ಯೆ ಆಗಿರ್ತಕ್ಕಂಥದ್ದು. ಡಾಕ್ಟರ್ ಗಂಗೋತ್ರಿ ಅಂತಕ್ಕಂಥ ವೈದ್ಯ ಏನಿದ್ದಾರೆ ಅವರು ಸಿ ಸೆಕ್ಷನ್ ಮಾಡಿದ್ದಾರೆ. ಮಾಡಿದ ಮೇಲೆ ಅದು ಮತ್ತೆ ಕೀವಾಗಿ ಸುಮಾರು 1-1.5 ವರ್ಷದಿಂದ ಸಂಕಷ್ಟ ಅನುಭವಿಸುವಂತಹ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಆದ್ರೆ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಾದಂತ ಕ್ರಮ ಆಗದೆ ಇರೋದು ಕುಟುಂಬಸ್ಥರನ್ನ ಕೆರಳಿಸಿರ್ತಕ್ಕಂಥದ್ದು ಮತ್ತು ನರಕಯಾತನೆಗೆ ದೂಡಿರ್ತಕ್ಕಂಥದ್ದು. ಸುಮಾರು 20-30 ಸಾವಿರಕ್ಕೂ ಹೆಚ್ಚು ಹಣವನ್ನ ವಸೂಲಿ ಮಾಡಿ ಅವರಿಂದ ವಸೂಲಿ ಮಾಡಿ ಈ ರೀತಿಯಾಗಿ ಸರಿಯಾದ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡದೇ ಇರೋದ್ರಿಂದ ಸಾಕಷ್ಟು ಸಮಸ್ಯೆ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಇವರ ಆಸ್ಪತ್ರೆಯಲ್ಲಿ ಸರಿಯಾಗಿ ಓಟಿ ಇಲ್ಲ ಅಂತಕ್ಕಂಥ ಆರೋಪವನ್ನು ಕೂಡ ಅಲ್ಲಿನ ಏನು ಈ 13 ಕುಟುಂಬಸ್ಥರೇನಿದ್ರೆ ಕುಟುಂಬಸ್ಥರ ಆರೋಪ ಮಾಡ್ತಕ್ಕಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ DH ಅವ್ರ ಗಮನಕ್ಕೆ ತಂದ್ರು ಕೂಡ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ಬರೇ ಒಂದು ತಂಡ ರಚನೆ ಮಾಡಿ ಸುಮಾರು 5-6 ತಿಂಗಳು ಕಳೆದ್ರು ಕೂಡ ಇದಕ್ಕೆ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ ಅಂತಕ್ಕಂಥ ಅಳಲನ್ನು.
ರೈಟ್ ವೆಂಕಟೇಶ್, ಹಾಗೆ ಸಂಪರ್ಕದಲ್ಲಿರಿ. ಕುಟುಂಬಸ್ಥರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಣೇಶ್ ಅವರು ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಸರ್, ಈ ಡಾಕ್ಟರ್ ಗಂಗೋತ್ರಿ ಅವರು ನಿಮ್ಮ ಕುಟುಂಬದಲ್ಲಿ ಯಾರಿಗೆ ಟ್ರೀಟ್ ಮಾಡಿದ್ರು? ಈಗ ಅವರ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ಮೇಡಮ್. ನಮ್ಮ ಪತ್ನಿ ಅವ್ರದ್ದು ಮೇಡಮ್, ಪೂಜಾ ಅಂತಂದು ನಮ್ಮ ಪತ್ನಿ ಅವ್ರದ್ದು ಆಗಿದ್ದು ಮೇಡಮ್.
ಓಕೆ, ಪತ್ನಿಯವರಿಗೆ ಸಿ ಸೆಕ್ಷನ್ ಮಾಡಿದಾರಾ?
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಸಿ ಸೆಕ್ಷನ್ ಸರಿಯಾಗಿ ಆಗಿಲ್ವಂತ?
ಮೇಡಮ್, ಸಿ ಸೆಕ್ಷನ್ ಆಗಿತ್ತು ಮೇಡಮ್. ಆಗ ಆದ್ಮೇಲೆ ಅಲ್ಲಿ ಅಂದ್ರೆ ಸಿ ಸೆಕ್ಷನ್ ನೀವು ಹೇಳ್ದಂಗೆ ಸರಿಯಾಗಿ ಆಗಿಲ್ಲ.
ಹ್ಮ್ ಹಾ
ಅವರು ಸ್ಟಿಚಸ್ ಏನ್ ಮಾಡಿದ್ದಾರೆ ಅದೆಲ್ಲ ಸರಿಯಾಗಿ ಹಾಕ್ಲಾರ್ದೆ ಇನ್ಫೆಕ್ಟೆಡ್ ಆಗಿ ನಮ್ಗೆ ನಾನ್ ಹೈಜೆನಿಕ್ OT ಇದೆ ಮೇಡಮ್.
ಹಾ ಹಾ ಹಾ
ಅಲ್ಲಿ OT ಎಲ್ಲ ಕ್ಲೀನ್ ಆಗಿ ಮೇಂಟೈನ್ ಮಾಡಿಲ್ಲ. ಆ ನಾನ್ ಹೈಜೆನಿಕ್ ಇದರಿಂದ ಇನ್ಫೆಕ್ಟೆಡ್ ಆಗ್ಬಿಟ್ಟಿದೆ ಮೇಡಮ್.
ಓಕೆ. ಹಾ
ಆ ಪ್ಲೇಸ್ ಎಲ್ಲ ಇನ್ಫೆಕ್ಟ್ ಆಗಿ ಫುಲ್ ಪಸ್ ತುಂಬಿಕೊಂಡು ಒಳಗಡೆ ಎಲ್ಲ ಹೆಂಗೆ ಅಂದ್ರೆ ಹರಡ್ಬಿಟ್ಟಿದೆ ಮೇಡಮ್, ಕಂಪ್ಲೀಟ್ ಆಗಿ ಹರಡಿ ನಮ್ಗೆ ಅಪ್ ಟು.
ಹಾ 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 ಗಣೇಶ್ ಅವರೇ ನೋಡಿ, ಅವರು ಆಪರೇಷನ್ ಮಾಡಾದ್ಮೇಲೆ ಈಗ 2 ದಿನ 3 ದಿನ ಹಾಸ್ಪಿಟಲ್ ಅಲ್ಲಿ ಇಟ್ಕೊಂಡಿರ್ತಾರೆ.
ಹಾ ಮೇಡಮ್, ಹೇಳಿ. ಹಾ ಮೇಡಮ್,
ಆ ಸಂದರ್ಭದಲ್ಲಿ ನಿಮ್ಮ ಪತ್ನಿಯವರಿಗೆ ಏನ್ ಸಮಸ್ಯೆ ಕಾಣ್ಲಿಲ್ವಾ?
ಹೌದು ಮೇಡಮ್. ಇಲ್ಲ ಇಲ್ಲ ಮೇಡಮ್, ಅದು 3 ದಿನ ಆದ್ಮೇಲೆ ಡಿಸ್ಚಾರ್ಜ್ ಮಾಡಿದ್ರು ಮೇಡಮ್.
ಹಾ ಹಾ ಹಾ
ಡಿಸ್ಚಾರ್ಜ್ ಆಗಿ ಮತ್ತೆ 5 ಡೇಸ್ ಆದ್ಮೇಲೆ ನಮಗೆ ಅದು ಸ್ಟಿಚಸ್ ರಿಮೂವ್ ಮಾಡಕ್ಕೆ ಕರೀತಾರೆ ಮೇಡಮ್.
ಓಕೆ, ಹೌದು.
ಹಾ, ಆ ಸ್ಟಿಚಸ್ ರಿಮೂವ್ ಮಾಡಿದ್ರು ಮೇಡಮ್. ರಿಮೂವ್ ಮಾಡಿ 10 ಡೇಸ್ ಆದ್ಮೇಲೆ ಮತ್ತೆ ಆ ಪ್ಲೇಸ್ ಇಂದ ಪಸ್ ಬರಕ್ ಸ್ಟಾರ್ಟ್ ಆಯ್ತು.
ಹಾ
ಅಂದ್ರೆ ವಾಟರ್ ಕಂಟೆಂಟ್ ಟೈಪ್ ಬರಕ್ ಸ್ಟಾರ್ಟ್ ಆಯ್ತು ಮೇಡಮ್ ನಮಗೆ.
ಓಕೆ ಓಕೆ
ಹಾ, ಸಿಜರಿಂಗ್ ಮಾಡಿರೋ ಪ್ಲೇಸ್ ಇಂದ. ಅವಾಗ ಹೋಗಿ ಕೇಳಿದ್ವಿ, ಅವರು ಒಂದು ಟ್ಯಾಬ್ಲೆಟ್ಸ್ ಕೊಟ್ರು ಮೇಡಮ್.
ಹಾ
ಟ್ಯಾಬ್ಲೆಟ್ಸ್ ಕೊಟ್ಟು ಇದನ್ನ ಮಾಡ್ಕೊಳ್ಳಿ ಅಂತಂದು. ಬಟ್ ಅದು ಏನೂ ಕಡಿಮೆ ಆಗ್ಲಿಲ್ಲ.
ಹಾ
ಒಂದು 20 ಡೇಸ್ ಆದ್ಮೇಲೆ ಮತ್ತೆ ಹೋದ್ರೆ ಅವ್ರು ಏನ್ ಮಾಡಿದ್ರು, ಒಂದು ಸ್ಯಾಂಪಲ್ ನ ತಗೊಂಡು ಲ್ಯಾಬಿಗೆ ಕಳಿಸಿದ್ರು ಮೇಡಮ್.
ಓಕೆ. ಹ್ಮ್
ಲ್ಯಾಬಿಗೆ ಕಳಿಸಿ ಅದು ರಿಪೋರ್ಟ್ ಬರೋದ್ರ ಒಂದು 10 ಡೇಸ್ ಆಯ್ತು.
ಸರ್, ಹಾಗೆ ಸಂಪರ್ಕದಲ್ಲಿರಿ ಗಣೇಶ್ ಅವರೇ, ಸಂಪರ್ಕದಲ್ಲಿರಿ. ಶಂಕರ್ ನಾಯಕ್ ವಿಜಯನಗರ DHO ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ ಅವರನ್ನ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ, ಗುಡ್ ಮಾರ್ನಿಂಗ್.
ಸರ್ ನೋಡಿ, ಡಾಕ್ಟರ್ ಗಂಗೋತ್ರಿ ಅವರು ಸಿ ಸೆಕ್ಷನ್ ಮಾಡಿದ್ದಾರೆ, ಆಪರೇಷನ್ ಮಾಡಿದ್ದಾರೆ.
ಎಸ್,
ಆಪರೇಷನ್ ಮಾಡಿ ಮಗುವನ್ನ ಹೊರಗಡೆ ತೆಗೆದಿದ್ದಾರೆ. ಅದಾದ್ಮೇಲೆ ಸಿ ಸೆಕ್ಷನ್ ಆಗಿರುತ್ತಲ್ಲ, ಆ ಜಾಗದಲ್ಲಿ ಪಸ್ ಕ್ರಿಯೇಟ್ ಆಗ್ತಾ ಇದೆ. ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡ್ರೂ ಕೂಡ ಅದು ವಾಸಿ ಆಗ್ತಾ ಇಲ್ಲ. ಸಾಕಷ್ಟು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ ಗಂಗೋತ್ರಿ ಅವರ ವಿರುದ್ಧ. ಇದು ನಿಮ್ ಗಮನಕ್ಕೆ ಬಂದಿದ್ಯಾ ಸರ್?
ಇಲ್ಲ, ನನ್ನ ಗಮನಕ್ಕೆ ಬಂದಿದೆ. ಈಗ ಆಲ್ರೆಡಿ ನಾನು ನಿನ್ನೆ ಒಂದು 2-3 ದಿನದಿಂದ ತನಿಖೆ ತಂಡ ರಚನೆ ಮಾಡಿ 4 ಜನ ಒಳಗೊಂಡಿರ್ತಕ್ಕಂಥ ಡಾಕ್ಟರ್ಗಳನ್ನು ನಿನ್ನೆ ತನಿಖೆ ಮಾಡಿದ್ದಾರೆ.
ಹಾ ಹ್ಮ್
ಸೊ ಈಗ ಆಲ್ರೆಡಿ ನಿನ್ನೆ ಒಂದು ಮೊದಲ ಹಂತದ ತನಿಖೆ ನಡೆದಿದೆ. ಮತ್ತು ಏನೋ ಸ್ವಾಬನ್ನು ಎಲ್ಲ ಹಾಸ್ಪಿಟ್ಲ್ ವಿಸಿಟ್ ಮಾಡಿ OTದೆಲ್ಲ ಸ್ವಾಬ್ ಎಲ್ಲ ರಿಪೋರ್ಟ್ ಕಳಿಸಿ ಇದಕ್ಕೆ ಕಳಿಸಿದ್ದಾರೆ, ಸ್ವಾಬ್ ಟೆಸ್ಟಿಗೆ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಅದು ರಿಪೋರ್ಟ್ ಬಂದಮೇಲೆ ಅದ್ರ ಬಗ್ಗೆ ನಾನು ಎಲ್ಲ ರೀತಿಯಿಂದ ಕೂಲಂಕುಷ ಇದು ಮಾಡಿದ್ದೀನಿ.
ಹ್ಮ್
ಬಟ್ ಈಗ ಆಲ್ರೆಡಿ ನಿನ್ನೆ ಎಲ್ಲ ಮಾಡಿದ್ದಾರೆ, ಎನ್ಕ್ವೈರಿ ಇದಾಗಿದೆ.
ಹ್ಮ್ ಹ್ಮ್ ಸರ್, ಈಗ ಡಾಕ್ಟರ್ ಗಂಗೋತ್ರಿ ಅವರ ವಿರುದ್ಧ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತೀರಾ?
ಅದೇನು ರಿಪೋರ್ಟ್ ಬರ್ತದೆ ನೋಡ್ಕೊಂಡು.
ಪಾಪ ಈಗ ಹೆಣ್ಮಗು ನೋವು ಅನುಭವಿಸ್ತಾ ಇದೆ. ಒಂದು ಕಡೆ ಮಗುಗೆ ಹಾಲು ಉಣಿಸ್ಬೇಕಾಗತ್ತೆ ಸರ್, ಮತ್ತೊಂದು ಕಡೆ ಸಿ ಸೆಕ್ಷನ್ ಕುತ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಬ್ಯಾಕ್ ಪೇನ್ ಕೂಡ ಬರುತ್ತೆ. ಮತ್ ಮಗುನ ಯಾರು ನೋಡ್ಕೊಳ್ತಾರೆ? ಈಗ ಆಕೆಗೆ ಪಸ್ ಬರ್ತಾ ಇದೆಯಂತೆ, ಕಳೆದ 5 ತಿಂಗಳಿಂದ ಅದೇ ಸಮಸ್ಯೆ.
ಅದೇ ನಮ್ಮ ಹಾಸ್ಪಿಟಲ್ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಅದು, ಅದಕ್ಕೆ ಅವರು ನಮಗೆ ಕಂಪ್ಲೇಂಟ್ ಅಂತೂ ಕೊಟ್ಟಿದ್ದಾರೆ, DCಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾ ಹಾ
ಹಾಗಾಗಿ ನಾವು ಇಮಿಡಿಯೇಟಾಗಿ ನಮ್ಮ ಫಿಸಿಷಿಯನ್ನು, ಗೈನಕಾಲಜಿಸ್ಟು, ಅನಸ್ತೇಷಿಯಾ ಮತ್ತು ಸಂಬಂಧಪಟ್ಟ ನೋಡಲ್ ಅಧಿಕಾರಿಗಳು ಈಗ ಆಲ್ರೆಡಿ ನಾನು ನೋಟಿಸ್ ಇದು ಆದೇಶ ಮಾಡಿದ್ದೀನಿ ಎನ್ಕ್ವೈರಿ ಮಾಡಲಿಕ್ಕೆ.
ಹಾ
ನಿನ್ನೆ ಎಲ್ಲ ಮಾಡಿದ್ದಾರೆ.
ಹ್ಮ್
ಸೊ ಇನ್ನೂ ಅದು ತನಿಖೆ ಹಂತದಲ್ಲಿದೆ, ಅದೇನು ಬರ್ತದೆ ನೋಡಿಕೊಂಡು ಅದ್ರ ಮೇಲೆ ನಾನು ಕ್ರಮ.
ನೋಡಿ ಶಂಕರ್ ನಾಯಕ್ ಅವರೇ, ನಮ್ಮ ಜೊತೆ ಗಣೇಶ್ ಅವರಿದ್ದಾರೆ. ಅಂದ್ರೆ ಅವರ ಕುಟುಂಬಸ್ಥರು, ಅಂದ್ರೆ ಈಗ ಪತ್ನಿ ಏನ್ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರಲ್ಲ, ಅವ್ರಿಗೆ ಒಂದೆರಡು ಪ್ರಶ್ನೆ ಕೇಳುವಂತಹ ಅನುವು ಮಾಡ್ಕೊಡ್ಬಹುದಾ ಈ ಸಂದರ್ಭದಲ್ಲಿ?
ಹೌದು,
ಗಣೇಶ್ ಅವರೇ ನೋಡಿ, ಶಂಕರ್ ನಾಯಕ್ ಅವರಿದ್ದಾರೆ, ಮಾತನಾಡಿ ಅವ್ರ ಜೊತೆ.
ಹಲೋ ಸರ್, ನಮಸ್ತೆ
ನಮಸ್ತೆ ನಮಸ್ತೆ ಗಣೇಶ್ ಹೇಳಿ.
ಸರ್. ನಿನ್ನೆ ಅದೇ ನಮಗೆ ಇದು ಎನ್ಕ್ವೈರಿ ಕರೆದಿದ್ರು ಸರ್ ನಮಗೆ.
ಹಾಂ,
ಅದೇ ಸರ್, ನೆಕ್ಸ್ಟ್ ಫ್ಯೂಚರ್ ಏನು ಆಕ್ಷನ್ ತಗೊಳ್ತಾರೆ ಸರ್ ಅವ್ರ ಮೇಲೆ?
ಅಲ್ಲ, ಅದು ಈಗ ಸ್ವಾಬ್ ಕಳಿಸಿದ್ದಾರೆ, ನಂದಿನ ಹಾಸ್ಪಿಟಲ್ ಸಮೇತ ಎಲ್ಲ ವಿಸಿಟ್ ಮಾಡಿದ್ದಾರೆ.
ಹಾಂ ಸರ್,
ಈಗ OT ಏನಾದ್ರು ಇನ್ಫೆಕ್ಷನ್ ಆಯಿತು ಅಥವಾ ಬೇರೆ ಏನಾದ್ರು ತೊಂದರೆ ಇತ್ತಪ್ಪ ಅಂದರೆ ಅದನ್ನು ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನೆಲ್ಲ ತೊಗೊಂಡಿದ್ದಾರೆ. ಪ್ಲಸ್ OTನಲ್ಲಿ ಇದ್ದಾಗ ಸ್ವಾಬ್ ಅಂದರೆ ಟೆಸ್ಟ್ ಮಾಡಿ ಸ್ವಾಬ್ ತೊಗೊಂಡು ಟೆಸ್ಟಿಗೆ ಕಳಿಸಿದ್ದಾರೆ.
ಹಾಂ ಸರ್.
ಅದು ಈ ಬರಬೇಕು, ಬಂದ ನಂತರ ಅದು ಏನು ಆಗಿದೆ ಅಥವಾ ಅದು ಯಾವ.
ಅದೇ ಸರ್, ಈಗ ಸರ್, ಅದೇ ಸರ್, ಈಗ ನಂದು ಒಂದೇ ಸಮಸ್ಯೆ ಅಲ್ಲ, ನಿಮಗೆ ಆಲ್ರೆಡಿ ಕೊಟ್ಟಿದ್ದೇವೆ ಲೀಸ್ಟ್ ನಂಬರ್ ಆಫ್ ಮೆಂಬರ್ಸ್ ಎಷ್ಟಿದ್ದಾರೆ ಅಂತ. ಅದು ಬಿಟ್ಟು ನಿನ್ನೆ ವಾಲಂಟಿಯರ್ ಆಗಿ ಇನ್ನೂ ಬಹಳಷ್ಟು ಜನ ಬಂದಿದ್ದಾರೆ ಕೂಡ, ನಮಗೂ ಸಮಸ್ಯೆ ಆಗಿದೆ ಅಂತ ಬಂದು ಎನ್ಕ್ವೈರಿ ಕೂಡ ಆಗಿದೆ
ಹೌದು ಹೌದು ಹೌದು, ನಿನ್ನೆ ಎಲ್ಲ ಎನ್ಕ್ವೈರಿ ಮಾಡಿದ್ದಾರೆ.
ಈಗಲೂ.
ಈಗ
ಹೌದು ಸರ್, ಮತ್ತೆ ಈಗಲೂ ಕೂಡ ನಮಗೆ ಫೋನ್ ಬರ್ತಾ ಇದೆ. ಅದೇ ಹಾಸ್ಪಿಟಲ್ ಅಲ್ಲಿ ಆಗಿರೋರೆಲ್ಲ ಸಂತ್ರಸ್ತರು ನಮಗೆ ಫೋನ್ ಮಾಡಿ ಸರ್ ನಮಗೂ ಆಗಿದೆ ಪ್ರಾಬ್ಲಮ್ ಅಂತ ಬರ್ತಾ ಇದ್ದಾವೆ ಸರ್ ಕೇಸಸ್. ನಾನು ಅದು ತಮ್ಮ ಗಮನಕ್ಕೆ ತಿಳಿಸ್ತೀನಿ, ಬಂದು ಆಫೀಸ್ನಲ್ಲಿ ತಿಳಿಸ್ತೀನಿ.
ಹೌದು, ಈಗ ತಾವು ನೀವು ಬಂದಾಗ ನನಗೆ ಗಮನಕ್ಕೆ ಬಂದಿದೆ. ನಾನು ಇಮಿಡಿಯೇಟಾಗಿ ಅವತ್ತೇ ನಾನು ನಮ್ಮ ನೋಡಲ್ ಅಧಿಕಾರಿಗಳು ಮತ್ತು
ಅಲ್ಲ ಸರ್, ನೀವು ಮಾಡ್ಕೊಟ್ಟಿದ್ದೀರಾ ಇಲ್ಲ ಅಂತ ಹೇಳಲ್ಲ, ನಾನು ನಿಮ್ಮ ಬಗ್ಗೆ ಯಾವುದೇ ರೀತಿ ಇದನ್ ಮಾಡ್ತಾ ಇಲ್ಲ.
ಹಾಂ
ದಯವಿಟ್ಟು ಸರ್ ನಮ್ಗೆ ನ್ಯಾಯ ಒದಗಿಸ್ಕೊಡಿ ಅಷ್ಟೇ ನಾನು ಕೇಳೋದು. ಈ ಮೀಡಿಯಾ ಮುಖಾಂತರ ಆಗ್ಲಿ ನಿಮ್ ಮುಖಾಂತರ ಆಗ್ಲಿ ಕೇಳ್ತಿರೋದು, ನ್ಯಾಯ ಒದಗಿಸ್ಕೊಡಿ.
ಓಕೆ,
ಹಾಸ್ಪಿಟಲ್ ಬಂದ್ ಮಾಡಿ, ಆ ಅಮ್ಮ ಮುಂದೆ ಯಾವತ್ತೂ ಕೂಡ ಪ್ರಾಕ್ಟೀಸ್ ಮಾಡಿರಬಾರ್ದು, ಕಂಪ್ಲೀಟ್ ಲೈಸೆನ್ಸ್ ಕ್ಯಾನ್ಸಲ್ ಆಗ್ಬೇಕು ಸರ್. ಇದು ಒಂದೇ ನಾವು ರಿಕ್ವೆಸ್ಟ್ ಮಾಡ್ತಿರೋದು ಅಷ್ಟೇ.
ಆಯ್ತು.
ಶಂಕರ್ ನಾಯಕ್ ಅವರೇ ನೋಡಿ, ಯಾವ ರೀತಿಯಾದಂತಹ ನ್ಯಾಯವನ್ನ ಒದಗಿಸ್ತೀರಿ. ಇದೊಂದೇ ಕುಟುಂಬ ಅಲ್ಲ, ಸಾಕಷ್ಟು ಕುಟುಂಬಸ್ಥರು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ.
ಓಕೆ
ಇದಕ್ಕೆ ನೀವು ನಿಜಕ್ಕೂ ಕೂಡ ಕಠಿಣ ಶಿಕ್ಷೆಯನ್ನ ಕೊಡ್ಬೇಕಾಗತ್ತೆ, ಮತ್ತೆ ವೈದ್ಯರನ್ನ ವಜಾ ಮಾಡ್ಬೇಕಾಗತ್ತೆ ಇಂತಹ ಪ್ರಕರಣಗಳಲ್ಲಿ. ನೋಡಿ ಯಾವ ರೀತಿಯಾದಂತಹ ತೀರ್ಮಾನವನ್ನ ಕೈಗೊಳ್ತೀರಿ.
ಓಕೆ,
ರಿಪೋರ್ಟ್ ಬರಬೇಕು ಅಂತ ಹೇಳ್ತಿದ್ದೀರಿ, ರಿಪೋರ್ಟ್ ಬಂದ ನಂತರ ಒಂದು ಒಳ್ಳೆ ಡಿಸಿಷನ್ ತೆಗೆದುಕೊಳ್ಳಿ ಈ ಮೂಲಕ.
ಎಸ್,
ಧನ್ಯವಾದಗಳು guarantee news ಜೊತೆ ಮಾತನಾಡಿದಕ್ಕಾಗಿ.
ಓಕೆ.